ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಬ್ಲಾಕ್ ಒಂದು, ಬ್ಲಾಕ್ ಎರಡು, ಬ್ಲಾಕ್ ಮೂರು ಮತ್ತು ಬ್ಲಾಕ್ ನಾಲ್ಕರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗುವ. ಮೊದಲಿಗೆ ಬ್ಲಾಕ್ ಒಂದರಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನಾನಿಲ್ಲಿ ಗುರುತನ್ನು ಹಾಕ್ಕೊಂಡಿದ್ದೇನೆ. ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಲ್ಲಿ ಬಂದಿರುವಂತಹ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಈಗಾಗಲೇ ನೀವು ನೋಡಿರಬಹುದು, ನನ್ನ ಹಳೆಯ ವಿಡಿಯೋದಲ್ಲಿ ನಾನು ಸಂವಿಧಾನ, ಭಾರತ ಸಂವಿಧಾನದ ಮುಖ್ಯವಾದ ಪ್ರಶ್ನೆಗಳು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ತಿಳಿಸಿದ್ದೆ. ಇವತ್ತು ಆರಂಭದಿಂದ ಆ ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸ್ತಾ ಹೋಗ್ತೇನೆ. ಬ್ಲಾಕ್ ಒಂದರಲ್ಲಿ ಸಂವಿಧಾನದ ಅರ್ಥ, ಪ್ರಾಮುಖ್ಯತೆ ಮತ್ತು ಸಂವಿಧಾನದ ಲಕ್ಷಣ, ಇವಿಷ್ಟು ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ನೀವು ಓದಲೇಬೇಕು, ಇದನ್ನು ಸ್ಕಿಪ್ ಮಾಡಬೇಡಿ. ಯಾಕಂದರೆ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಇದರಲ್ಲಿ ಅವರು ಕೇಳಿಯೇ ಕೇಳುವಂಥದ್ದು. ಸಂವಿಧಾನದ ಅರ್ಥ, ಸಂವಿಧಾನದ ಪ್ರಾಮುಖ್ಯತೆ ಹಾಗೆ ಸಂವಿಧಾನದ ಲಕ್ಷಣಗಳು, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳುವಂಥದ್ದು. ಅದನ್ನು ನಾವು ಓದ್ಕೊಳ್ಳೇಬೇಕು, ಸಂವಿಧಾನದ ಲಕ್ಷಣಗಳನ್ನು. ಇನ್ನು ಅದಾದ ನಂತರ ರಾಷ್ಟ್ರೀಯ ಭಾವೈಕ್ಯತೆ, ಅದು ಕೂಡ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ರಾಷ್ಟ್ರೀಯ ಭಾವೈಕ್ಯತೆಯಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥವನ್ನು ನಾವು ಬರಿಬೇಕು. ಅದರ ಜೊತೆಗೆ ರಾಷ್ಟ್ರೀಯ ಭಾವೈಕ್ಯತೆ ಉಂಟಾಗಲಿಕ್ಕೆ ಏನೆಲ್ಲ ಸಮಸ್ಯೆಗಳು ಬರ್ತಾ ಇದೆ, ಆ ಸಮಸ್ಯೆಗಳಿಗೆ ಏನ ಪರಿಹಾರ ಎನ್ನುವಂಥದ್ದನ್ನು ನಾವಲ್ಲಿ ಓದ್ಕೊಳ್ಬೇಕು. ಭಾರತ ಸಂವಿಧಾನದಿಂದ ಎಲ್ಲ ಪ್ರಶ್ನೆ ಕೂಡ ಹತ್ತು ಅಂಕಕ್ಕೆ ಕೊಡುವಂಥದ್ದು, ಹತ್ತು ಅಂಕದ ಪ್ರಶ್ನೆಗಳು ಬರುವಂಥದ್ದು. ವಿಭಾಗ ಎ, ವಿಭಾಗ ಬಿ, ವಿಭಾಗ ಸಿ ಯಲ್ಲಿ ಕೂಡ ಹತ್ತು ಅಂಕದ ಮೂಲಭೂತ ಹಕ್ಕುಗಳನ್ನು ಓದ್ಕೊಳ್ಬೇಕು. ಹಾಗೆಯೇ ಮೂಲ ಇಲ್ಲ. ಅದಾದ ನಂತರ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಅಲ್ಪಸಂಖ್ಯಾತರ, ಮಹಿಳೆಯರ, ಹಿಂದುಳಿದ ವರ್ಗದವರ ಹಕ್ಕುಗಳಿದೆ, ಅದನ್ನು ಕೂಡ ಓದ್ಕೊಳ್ಳಿ. ಆಮೇಲೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ಓದ್ಕೊಳ್ಬೇಕು, ರಾಜನೀತಿಯ ನಿರ್ದೇಶನ ತತ್ವಗಳನ್ನು ಕೂಡ ಓದ್ಕೊಳ್ಬೇಕು. ಇವಿಷ್ಟು ಬ್ಲಾಕ್ ಒಂದರಲ್ಲಿ ನೀವು ಓದಲೇಬೇಕಾಗಿರುವಂಥದ್ದು. ಇನ್ನು ಬ್ಲಾಕು ಬ್ಲಾಕ್ ಎರಡರಲ್ಲಿ ನೋಡುವ ನಾವು ಯಾವುದು ಓದ್ಕೊಳ್ಬೇಕೆನ್ನುವಂಥದ್ದು.
ನೋಡಿ, ಇಲ್ಲಿ ಪುಟ ಸಂಖ್ಯೆ ಎಂಬತ್ತೇಳರಲ್ಲಿದೆ ನೋಡಿ. ಪುಟ ಸಂಖ್ಯೆ ಎಂಬತ್ತೇಳರಲ್ಲಿ ಬ್ಲಾಕ್ ಎರಡರಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಲೋಕಸಭೆ, ಲೋಕಸಭೆಯ ರಚನೆ ಕಾರ್ಯಗಳು ಮತ್ತು ರಾಜ್ಯಸಭೆಯ ರಚನೆ ಕಾರ್ಯಗಳು, ಇವೆರಡೂ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅದೆರಡನ್ನು ಓದ್ಕೊಳ್ಬೇಕು. ಅದಾದ ನಂತರ ಪ್ರಧಾನಮಂತ್ರಿಯವರ ಅಧಿಕಾರ ಕಾರ್ಯಗಳು ಓದ್ಕೊಳ್ಬೇಕು. ಪ್ರಧಾನಮಂತ್ರಿಯವರದ್ದು, ರಾಷ್ಟ್ರಾಧ್ಯಕ್ಷರು ಅಂದರೆ ರಾಷ್ಟ್ರಪತಿಯವರ ಅಧಿಕಾರ ಕಾರ್ಯಗಳನ್ನು ಓದ್ಕೊಳ್ಬೇಕು. ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳು ಅದನ್ನು ಕೂಡ ನೋಡ್ಕೊಳ್ಬೇಕು. ಅದಾದ ನಂತರ ಅಲ್ಲಿ ಆಡಳಿತದಲ್ಲಿ ಪಾರದರ್ಶಕತೆಯ ಪ್ರಬಂಧವನ್ನು ಬರೀರಿ ಅಂತ ಕೇಳಿದ್ದಾರೆ, ಅದನ್ನು ನಾವು ಓದ್ಕೊಳ್ಬೇಕು. ಇದು ಬ್ಲಾಕ್ ಎರಡರಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳು. ಇನ್ನು ಬ್ಲಾಕ್ ಮೂರಕ್ಕೆ ಬರುವ. ಬ್ಲಾಕ್ ಮೂರಲ್ಲಿ ಯಾವುದನ್ನು ಓದ್ಕೊಳ್ಬೇಕು? ಬ್ಲಾಕ್ ಮೂರಲ್ಲಿ ಮಾನವ ಹಕ್ಕುಗಳ ಅರ್ಥ ಮತ್ತು ಪ್ರಾಮುಖ್ಯತೆ, ಮಾನವ ಹಕ್ಕುಗಳು ಅದರ ಅರ್ಥ, ಅದರ ಪ್ರಾಮುಖ್ಯತೆ ಹತ್ತು ಅಂಕಕ್ಕೆ ಬಂದಿದೆ. ಆಮೇಲೆ ಲಿಂಗಭೇದಕ್ಕೆ ಕಾರಣಗಳನ್ನು ತಿಳಿಸಿ, ಹತ್ತು ಅಂಕಕ್ಕೆ ಬಂದಿರುವಂಥದ್ದು ಲಿಂಗಭೇದಕ್ಕೆ ಕಾರಣ. ಅದಾದ ನಂತರ ಘಟಕ ಹದಿನೆಂಟರಲ್ಲಿ ಮಾನವ ಹಕ್ಕುಗಳು ಅಲ್ಪಸಂಖ್ಯಾತರ ಸಮಿತಿ, ಮಾನವ ಹಕ್ಕುಗಳು ಅಲ್ಪಸಂಖ್ಯಾತರ ಸಮಿತಿ ರಚನೆ ಮತ್ತು ಕಾರ್ಯಗಳನ್ನು ಕೇಳಿರುವಂಥದ್ದು. ಇವಿಷ್ಟಿದ್ರಲ್ಲಿ ಓದಿದರೆ ಸಾಕು. ಇನ್ನು ಕೊನೆಯದಾದಂತಹ ಬ್ಲಾಕ್ ನಾಲ್ಕರಲ್ಲಿ ನಾವು ನೋಡಿದರೆ ಅಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಪರಿಸರ ಅಧ್ಯಯನದ ಅರ್ಥವ್ಯಾಪ್ತಿಯನ್ನು ಓದ್ಕೊಳ್ಬೇಕು. ಇನ್ನು ಪರಿಸರದ ವ್ಯವಸ್ಥೆಯ ಕಾರ್ಯಗಳು, ಪರಿಸರ ವ್ಯವಸ್ಥೆಯ ಕಾರ್ಯಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಪರಿಸರ ಮಾಲಿನ್ಯದ ನಿಯಂತ್ರಣದ ಕ್ರಮಗಳನ್ನು ತಿಳಿಸಿ ಅಂತ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಪರಿಸರ ಮಾಲಿನ್ಯದ ಬೇರೆ ಬೇರೆ ವಿಧಗಳು ಕೂಡ ಓದ್ಕೊಳ್ಬೇಕು. ಅದರಲ್ಲಿ ಶಬ್ದ ಮಾಲಿನ್ಯವನ್ನು ಕೇಳಿದ್ದಾರೆ. ಶಬ್ದ ಮಾಲಿನ್ಯದ ಕಾರಣ ಮತ್ತು ಪರಿಣಾಮ, ಎಲ್ಲ ಮಾಲಿನ್ಯದ ಕಾರಣ ಮತ್ತು ಪರಿಣಾಮಗಳನ್ನು ತಿಳ್ಕೊಳ್ಬೇಕು. ಪರಿಸರ ಮಾಲಿನ್ಯ, ಪರಿಸರ ಮಾಲಿನ್ಯವನ್ನು ನಿಯಂತ್ರಿಸುವ ಕ್ರಮಗಳ ಬಗ್ಗೆ ತಿಳ್ಕೊಳ್ಬೇಕು ಸ್ನೇಹಿತರೆ. ಇವಿಷ್ಟು ಬ್ಲಾಕ್ ನಾಲ್ಕರಲ್ಲಿ ನಾವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು. ಪರಿಸರ ಅಧ್ಯಯನದಲ್ಲಿ ನಾವು ನೋಡಿದರೆ ಅದರ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯನ್ನು ಓದ್ಕೊಳ್ಳಿ. ಪರಿಸರ ಅಧ್ಯಯನದಲ್ಲಿ ಬರುವಂತಹ ವ್ಯಾಪ್ತಿ ಮತ್ತು ಪರಿಸರ ಅಧ್ಯಯನವನ್ನು ಯಾಕೆ ಮಾಡಬೇಕು ಎನ್ನುವಂತಹ ಒಂದು ಅದರ ಮಹತ್ವ ಪ್ರಾಮುಖ್ಯತೆಯನ್ನು ಓದ್ಕೊಳ್ಬೇಕು. ಅದರ ಜೊತೆಗೆ ಪರಿಸರದ ಘಟಕಗಳು, ನೈಸರ್ಗಿಕ ಹಾಗೂ ಮಾನವ ನಿರ್ಮಿತ ಘಟಕಗಳಲ್ಲಿ ಆಂತರಿಕ ಮತ್ತು ಬಾಹ್ಯ, ಬಾಹ್ಯದಲ್ಲಿ ಭೌತಿಕ ಮತ್ತು ಸಾಮಾಜಿಕ, ಭೌತಿಕದಲ್ಲಿ ಕೃತಕ ಮತ್ತು ನೈಸರ್ಗಿಕ, ಸಾಮಾಜಿಕದಲ್ಲಿ ಸಾಂಸ್ಕೃತಿಕ, ಆರ್ಥಿಕ, ಮಾನಸಿಕ, ಈ ರೀತಿಯ ಒಂದು ಅದರ ಘಟಕಗಳನ್ನು ತಿಳ್ಕೊಳ್ಳಿ.
ಇದಾದ ನಂತರ ಜೀವ ಪರಿಸರ ವ್ಯವಸ್ಥೆಯ ರಚನೆ. ಏನೆಲ್ಲ ಜೀವ ಪರಿಸರ ವ್ಯವಸ್ಥೆಯಲ್ಲಿ ಬರ್ತದೆ, ಅದರ ರಚನೆ ಯಾವ ರೀತಿಯಾಗಿ ಬರ್ತದೆ ಅಂದರೆ ಉತ್ಪಾದಕರು, ಉಪಭೋಗಿಗಳು, ವಿಘಟಕರು, ನಿರವಯವ ಘಟಕಗಳು, ಸಾವಯವ ಘಟಕಗಳು, ಉತ್ಪಾದಕರು, ಉಪಭೋಗಿಗಳು, ವಿಘಟಕರು. ಇದು ಜೀವ ಪರಿಸರ ವ್ಯವಸ್ಥೆಯ ರಚನೆಯಲ್ಲಿ ಬರುವಂಥದ್ದು. ಪುಟ ಸಂಖ್ಯೆ ಇನ್ನೂರ ಇಪ್ಪತ್ತೆಂಟರಲ್ಲಿದೆ, ಇನ್ನೂರ ಇಪ್ಪತ್ತ ಎಂಟರಲ್ಲಿರುವಂಥದ್ದು ಜೀವ ಪರಿಸರ ವ್ಯವಸ್ಥೆಯ ಕಾರ್ಯಗಳು. ಜೈವಿಕ ಘಟಕ, ಜೈವಿಕ ಪರಿಸರಕ್ಕೆ ಬಂದಾಗ ಜೈವಿಕ ಅಜೈವಿಕ ಅಂಶಗಳನ್ನು ನಾವು ನೋಡಿದಾಗ ಜೈವಿಕ ಘಟಕಗಳಲ್ಲಿ ಜೈವಿಕ ಘಟಕಗಳ ಬಗ್ಗೆ ತಿಳಿಸಲಿಕ್ಕೆ ಕೇಳಿದ್ದಾರೆ ಹತ್ತು ಅಂಕಕ್ಕೆ. ಜೈವಿಕ ಘಟಕ ಇನ್ನೂರ ಮೂವತ್ತ ಎಂಟು, ಪುಟ ಸಂಖ್ಯೆ ಇನ್ನೂರ ಮೂವತ್ತೆಂಟರಲ್ಲಿ ಜೈವಿಕ ಘಟಕಗಳ ಬಗ್ಗೆ ಇದೆ. ಅದಾದ ನಂತರ ನಾವು ಓದಬೇಕಾಗಿರೋ ಜೈವಿಕ ಸಂಪನ್ಮೂಲಗಳು. ಜೈವಿಕ ಸಂಪನ್ಮೂಲಗಳು, ಸಾಮಾಜಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆಗಳಿಂದ ಪ್ರಶ್ನೆ ಬಂದಿದೆ. ಯಾವ ರೀತಿಯ ಸಾಮಾಜಿಕ ಸಮಸ್ಯೆಗಳು ಇದೆ ಎನ್ನುವಂಥದ್ದು. ನಗರಗಳಲ್ಲಿ ಶಕ್ತಿ ಸಂಪನ್ಮೂಲಗಳ ಸಮಸ್ಯೆ, ಸುಸ್ಥಿರ ಅಭಿವೃದ್ಧಿ, ಜಲ ಸಂರಕ್ಷಣೆ, ಪುನರ್ನೆಲೆ ಕಲ್ಪಿಸುವುದು ಮತ್ತು ಪುನರ್ವಸತೀಕರಣ, ಜಾಗತಿಕ ಪರಿಸರದಲ್ಲಿನ ಬದಲಾವಣೆಗಳು, ವಿಕಿರಣ ಅಪಘಾತಗಳು, ಇದೆಲ್ಲ ಕೂಡ ಸಾಮಾಜಿಕ ಸಮಸ್ಯೆಯಲ್ಲಿ ಬರುವಂಥದ್ದನ್ನು ನೋಡ್ಕೊಳ್ಳಿ. ಪರಿಸರ ಅಧ್ಯಯನದಿಂದ ನಾವು ಜನರಲ್ ಆಗಿರುವಂತಹ ವಿಷಯಗಳನ್ನು ತಗೊಂಡು ಆ ಒಂದು ವಿಚಾರಕ್ಕೆ ಉತ್ತರವನ್ನು ಬರಿತಾ ಹೋಗಬೇಕು. ನಮ್ಮ ಸುತ್ತಮುತ್ತಲೂ ಆಗುವಂಥ ವಿಚಾರಗಳೇ ಇರುವುದರಿಂದ ಅದನ್ನು ನಾವು ಒಮ್ಮೆ ಅದರ ಪಾಯಿಂಟ್ಸನ್ನು ನೋಡಿಕೊಂಡ್ರೆ ಸಾಕು. ಈ ಪರಿಸರ ಮಾಲಿನ್ಯ ಅಂತ ಎಲ್ಲ ಬರುವಂಥದ್ದು ಅದೆಲ್ಲ ಕೂಡ ನಮ್ಮ ಸುತ್ತಮುತ್ತಲೂ ಆಗುವಂಥ ವಿಚಾರಗಳು. ಜಲಮಾಲಿನ್ಯ, ವಾಯು ಮಾಲಿನ್ಯ, ಭೂಮಾಲಿನ್ಯ, ಶಬ್ದ ಮಾಲಿನ್ಯ, ಇದೆಲ್ಲ ಕೂಡ ನಾವು ನಮ್ಮ ಸುತ್ತಮುತ್ತಲು ನೋಡುವಂತಹ ವಿಚಾರಗಳು. ಅದರ ವಿಧಗಳು ನೋಡಿ, ಪರಿಸರ ಮಾಲಿನ್ಯದ ವಿಧಗಳು ಇನ್ನೂರ ಅರವತ್ತನೇ ಪುಟದಲ್ಲಿದೆ. ಇದನ್ನೇ ಪಾಯಿಂಟ್ಸನ್ನು ತಗೊಳ್ಳಿ. ಪರಿಸರ ಮಾಲಿನ್ಯದ ವಿಧಗಳನ್ನು ವಿವರಿಸಿ ಅಂತ ಕೇಳಿದಾಗ ನೀವು ಈ ಪಾಯಿಂಟ್ಸ್ಗಳನ್ನೇ ಬರಿಬೋದು. ವಾಯು ಮಾಲಿನ್ಯ, ಜಲಮಾಲಿನ್ಯ, ತೈಲ ಮಾಲಿನ್ಯ, ಭೂಮಾಲಿನ್ಯ, ನೈಸರ್ಗಿಕ ಸಂಪನ್ಮೂಲಗಳ ನಾಶ, ತ್ಯಾಜ್ಯ ವಸ್ತುಗಳಿಂದ ಮಾಲಿನ್ಯ, ಶಬ್ದ ಮಾಲಿನ್ಯ. ಒಟ್ಟು ಏಳು ಪಾಯಿಂಟ್ಸ್ಗಳು ಇದರಲ್ಲಿ ಕಾಣ್ಬೋದು. ನಂತರ ವಾಯು ಮಾಲಿನ್ಯ ಬೇರೆ ಹೇಗೆ ಓದ್ಕೊಳ್ಬೇಕು. ಶಬ್ದ ಮಾಲಿನ್ಯ, ಶಬ್ದ ಮಾಲಿನ್ಯವನ್ನು ಕೇಳಿದ್ದಾರೆ ಎರಡು ಮೂರು ಬಾರಿ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಅದರಲ್ಲಿ ಎರಡು ಮೂರು ಬಾರಿ ಕೇಳಿದ್ದಾರೆ. ಇದೆಲ್ಲ ಕೂಡ ನಮ್ಮ ಸಂವಿಧಾನದಲ್ಲಿ ನೀವು ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಇನ್ನಷ್ಟು ವಿಚಾರಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.